Bedroom scene record ಮಾಡಿ ಬ್ಲಾಕ್ ಮೇಲ್, ಸ್ನೇಹಿತರ ಜೊತೆ ಸಹಕರಿಸುವಂತೆ ಪತ್ನಿಗೆ ಟಾರ್ಚರ್. ಪುಟ್ಟೇನಹಳ್ಳಿ ಠಾಣೆಯಲ್ಲಿ ಮಹಿಳೆ ದೂರು. ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಒಂದು ಲಕ್ಷ, ಬೆಂಗಳೂರು ವಿವಿಯಲ್ಲಿ ಉಪನ್ಯಾಸಕರ ಹುದ್ದೆ ಸೆ. ಸಂದರ್ಶನದ ಮೌಲ್ಯಮಾಪನ ಪಟ್ಟಿ ತಿದ್ದಿದ ಆರೋಪ. ನಾಳೆಯಿಂದ ಬೆಂಗಳೂರಿನಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಹದಿನೇಳು ಸಾವಿರ ಗಣತಿದಾರರಿಗೆ ಅಂತಿಮ ತರಬೇತಿ, ತಲಾ ಇನ್ನೂರರಿಂದ ಮುನ್ನೂರು ಮನೆ ಗಣತಿ ಗುರಿ. ವರದಕ್ಷಿಣೆ ಕಿರುಕುಳ, ದೇಶದಲ್ಲೇ ಬೆಂಗಳೂರು ಟಾಪ್. ರಾಷ್ಟ್ರೀಯ ಸಂಸ್ಥೆಯಿಂದ ಆಘಾತಕಾರಿ ವರದಿ. ಬೆಂಗಳೂರಿನಲ್ಲೇ ಒಂದು ಸಾವಿರದ ಹದಿಮೂರು ದೂರುಗಳು ದಾಖಲು. ರಚಿತಾ ರಾಮ್ಗೆ ಹುಟ್ಟು ಹಬ್ಬದ ಸಂಭ್ರಮ, ಮೂವತ್ಮೂರನೇ ವರ್ಷಕ್ಕೆ ಕಾಲಿಟ್ಟ ಡಿಂಪಲ್ ಕ್ವೀನ್, ಫ್ಯಾನ್ಸ್ ಜೊತೆ ಕೇಕ್ ಕಟ್ ಮಾಡಿ ಆಚರಣೆ.